ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿರುವ ಶಾಸಕರ ಭವನಕ್ಕೆ ಇದೀಗ ಮತ್ತೆ ಹೈಟೆಕ್ ಕಾಯಕಲ್ಪದ ಭಾಗ್ಯ ಒದಗಿ ಬಂದಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಿರ್ಮಾಣಗೊಂಡ ಭವನ ಉಪಯೋಗಕ್ಕೆ ಬಾರದೆ ಪಾಳು ಬಿದ್ದು ಹೋಗಿತ್ತು. ಉದ್ಘಾಟನೆ ಭಾಗ್ಯ ಕಂಡಿದ್ದು ಬಿಟ್ಟರೆ ಈ ಭವನಕ್ಕೆ ಆಯ್ಕೆಯಾಗಿ ಹೋದ ಶಾಸಕರು ಕುಳಿತು ಸಾರ್ವಜನಿಕರ ಸಮಸ್ಯೆ ಬಗ್ಗೆ ಚರ್ಚಿಸಿದ್ದು ಮಾತ್ರ ವಿರಳ. ಶಾಸಕ ಟಿ ರಘುಮೂರ್ತಿ ಕ್ಷೇತ್ರದ ಗದ್ದುಗೆ ಏರಿದ ಮೇಲೆ ಪಾಳು ಬಿದ್ದು ಹೋಗಿದ್ದ ಭವನಕ್ಕೆ ಸುಣ್ಣ ಬಣ್ಣದಿಂದ ಕಾಯಕಲ್ಪ ನೀಡಲಾಗಿತ್ತು. ದಿನಕಳೆದಂತೆ ಸುಸಜ್ಜಿತ ವಿಶಾಲವಾದ ಸಭಾಂಗಣ, ಮಿನಿ ಗ್ರಂಥಾಲಯ, ದಿನಪತ್ರಿಕೆಗಳು ಶಾಸಕರ ಭವನಕ್ಕೆ ಸಮಸ್ಯೆಗಳನ್ನ ಹೊತ್ತು ತಂದ ಜನತೆ ಹಸಿವಿನಿಂದ ಯಾರು ಹೋಗಬಾರದು ಎಂದು ಹಸಿದ ಹೊಟ್ಟೆಗೆ ಅನ್ನ, ಸಾಂಬಾರ್, ಕಾಫಿ, ಟೀ ವ್ಯವಸ್ಥೆ ಮಾಡಲಾಗಿತ್ತು. ಸರ್ವ ಜನಾಂಗದ ಶಾಂತಿ ತೋಟ ಎಂಬಂತೆ ವಿವಿಧ ಪಕ್ಷಗಳಿಂದ ಅಧಿಕಾರ ವಹಿಸಿಕೊಂಡ ರಾಷ್ಟ್ರಪತಿ, ರಾಜ್ಯಪಾಲರ, ಪ್ರಧಾನಿಗಳ, ಸಂಸದರ, ಶಾಸಕರ ಭಾವಚಿತ್ರಗಳು, ದೇಶಕ್ಕೆ ಕೊಡುಗೆ ನೀಡಿದ ಮಹನೀಯರ ಭಾವಚಿತ್ರಗಳು, ಕ್ಷೇತ್ರದ ಅಭಿವೃದ್ಧಿ ಕಟ್ಟಡಗಳ ಫೋಟೋಗಳು ಇದೊಂದು ಜ್ಞಾನದ ದೇಗುಲವಾಗಿದೆ. ಮತ್ತೆ ಇದೀಗ ಸುಮಾರು ಹದಿನೈದು ಲಕ್ಷ ರು ವೆಚ್ಚದಲ್ಲಿ ವಿಶಾಲವಾದ ಅಡುಗೆ ಕೋಣೆ ಶಾಸಕ ಕಚೇರಿಗೆ ಹೈಟೆಕ್ ಸ್ಪರ್ಶದ ಕಾಮಗಾರಿ ಭರದಿಂದ ಸಾಗುತ್ತದೆ. ಶಾಸಕರ ಭವನ ಸಾರ್ವಜನಿಕರು ಬಂದು ಹೋಗಲು ಅನುಕೂಲ ಆಗುತ್ತದೆ. ಪ್ರತಿ ತಿಂಗಳು ಎರಡು ಬಾರಿ ತಾಲೂಕಿನ ಕಸಬಾ, ಪರಶುರಾಂಪುರ ಹಾಗೂ ತುರುವನೂರು ಹೋಬಳಿ ವ್ಯಾಪ್ತಿಯ ಹಳ್ಳಿಗಳ ಜನರು ತಮ್ಮ ಗ್ರಾಮದ ಸಮಸ್ಯೆಗಳು ಸೇರಿದಂತೆ ಕುಂದುಕೊರತೆಗಳ ಅಹವಾಲು ಸಲ್ಲಿಸಲು ಬರುತ್ತಿದ್ದಾರೆ. ಸಾರ್ವಜನಿಕರು ಸಲ್ಲಿಸಿದ ಅಹವಾಲುಗಳನ್ನು ಸ್ವೀಕರಿಸಿ ಪರಿಶೀಲಿಸಲು ಭವನದಲ್ಲಿ ಇಬ್ಬರು ಸಹಾಯಕರನ್ನ ನೇಮಿಸಲಾಗಿದ್ದು, ಕಚೇರಿಗೆ ಬಂದವರಿಗೆ ಕಾಫಿ, ಟೀ ನೀಡಿ ಮನವಿ ಸ್ವೀಕರಿಸಿ ಶಾಸಕರ ಗಮನ ಸೆಳೆಯುತ್ತಾರೆ. ಸಾರ್ವಜನಿಕರ ಉಪಯೋಗಕ್ಕೆ ಬಾರದೇ ಇದ್ದ ಭವನದ ನವೀಕರಣ ಕಾರ್ಯ ಗಮನಿಸುತ್ತಿರುವ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
నువ్వు ಜಾಮೀನು ಸ್ವಾಮಿ. ಹ್ಮ್. ನೀನು ಅಡ್ವಾನ್ಸ್ ಕೈ. ಅಡ್ವಾನ್ಸ್. ಹ್ಮ್.